ಸರ್, ಕಾಸ್ಟಿಂಗ್ ಅಂತ ಬಂದರೆ ಫಸ್ಟ್ ನಾನು ಆ, ಪ್ರವೀರ್ನ ಮೀಟ್ ಆಗಿದ್ದೆ. ಆ್ಯಕ್ಚುಲಿ ರಿಷಿಕಾನ ಒಂದ್ಸಲಿ ಮೀಟ್ ಆಗಿದೆ ನಾನೊಂದು ಶಾರ್ಟ್ ಫಿಲಮ್ ಮಾಡೋದಕ್ಕೆ. ಇವರು ಜೂನಿನಲ್ಲಿ ಏನು ಮಾಡಿದ್ರಲ್ಲ, that had really impressed me a lot. Vaibhav is my friend from film school, and her, when we were casting her, I really liked liked her as an actor. So I was in touch with her for short film, but mainly ನನಗೆ ಪ್ರವೀರ್ನ ಮೀಟ್ ಆದಮೇಲೆ he can really suit the character ಅಂತ. I had a script and he was also looking for ಹೊಸ ಥರ ಸಿನಿಮಾಗಳನ್ನ ಮಾಡೋದಕ್ಕೆ ಅವರೂ ತುಂಬ ಹುಡುಕ್ತಾ ಇದ್ರು. ಸೊ ಆ ಸ್ಕ್ರಿಪ್ಟ್ಗೆ ಆಮೇಲೆ ಕ್ಯಾರೆಕ್ಟರ್ಗೆ ಪರ್ಫೆಕ್ಟ್ ಮ್ಯಾಚ್ ಆಯಿತು. ಸೊ ಸುಮಾರು ಒಂದು ಒಂದು ವರ್ಷದಿಂದ we travel together Praveer ಜೊತೆ. ಆಮೇಲೆ ಬೇರೆ ಕಾಸ್ಟಿಂಗ್ ಅಂತ ಬಂದರೆ ಶೈನ್ ಶೆಟ್ಟಿ ಅವರು ನಮಗೆ, we were actually searching for someone who's very handsome and at the same time ಒಂದು ಸ್ವಲ್ಪ ಬ್ಯಾಡಾಸ್ ಅಂತ ಏನು ಕರಿತೀವಲ್ಲ, ಆ ಥರ ಒಂದು ಬ್ಯಾಡಾಸ್ ವೈಬ್ ಬೇಕಾಗಿತ್ತು ಒಂದು ಸ್ವಲ್ಪ. ಸೊ ಆ ರೀತಿನಲ್ಲಿ he's a very good performer ಅಂತಲೂ ನಂಗೆ ತುಂಬ ಅನ್ನಿಸ್ತು. Like, I've seen some performances of Shine apart from Kantara ಬಿಟ್ಟು ಬೇರೆದ್ರಲ್ಲೂ ಮಾಡಿದ್ದಾರೆ. ತುಂಬ ಇಷ್ಟ ಆಯಿತು ನನಗೆ. I really like him. ಆಮೇಲೆ ಇವ್ರು ಮೂರು ಜನ ಬಿಟ್ಟು ನಮ್ಮದು ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ ನಲ್ಲಿ ಶ್ರೀವತ್ಸ ಇದ್ದಾರಲ್ಲ, ಅವರೊಂದು ಸಪೋರ್ಟಿಂಗ್ ರೋಲ್ ಇದೆ. ಸುಧಾರಾಣಿ ಮ್ಯಾಮ್ ಇದ್ದಾರೆ. ಆಮೇಲೆ ನಮ್ಮ ಕೆ ಎಸ್ ಶ್ರೀಧರ್ ಸರ್ ಇದ್ದಾರೆ. So supporting cast quite packed. Bhavana Rao ಅವರನ್ನು ಒಂಥರ ಕಮ್ಬ್ಯಾಕ್ ಮಾಡ್ತಾರೆ. ಗಾಳಿಪಟ ಹೀರೋಯಿನ್ ಇದಾರಲ್ಲ, ಸೊ ಅವರು ಕೂಡ ಇದರಲ್ಲಿ ಈ ಫಿಲಮಲ್ಲಿ ಒಂಥರ ಒಂದು ಕಮ್ಬ್ಯಾಕ್ ಥರ ಆ, ಮಾಡ್ತಾರೆ. ಒಂದು ಕ್ಯಾರೆಕ್ಟರ್, ಒಂದು ತುಂಬ ಸಿಗ್ನಿಫಿಕೆಂಟ್ ಕ್ಯಾರೆಕ್ಟರ್ ಇದೆ ಅವ್ರದ್ದು. ನಾನು ವಿಷ್ಣು ಸರ್ದು ಸಾಂಗಿನ ಒಂದು ಲೈನ್ ಇದೆ, ನಿದಿರಾ ದೇವಿ ಬಾ ಮೆಲ್ಲಗೆ ತಾರೆಯಿಂದ ಈ ಭೂಮಿಗೆ. ಈ ಲೈನ್ ಏನಿದೆ ಅಲ್ಲ ಸರ್, ಈ ಪರ್ಟಿಕ್ಯುಲರ್ ಲೈನಿಂದ ಇನ್ಸ್ಪೈರ್ ಆಗಿದ್ದು. ಸೊ ನಾನು ನ- ನಿದ್ರಾದೇವಿ ಯಾಕೆ ಅನ್ನೋ ವಿಷಯನ ಇವಾಗ ಹೇಳೋಕ್ಕಾಗಲ್ಲ. ನೀವು ಸಿನಿಮಾ ನೋಡಿದಾಗ ಅದು ಬರೋ ಪಾಯಿಂಟ್ ಏನಿದೆ, ನಿದ್ರಾದೇವಿ ಬರೋ ಪಾಯಿಂಟು, ಆಮೇಲೆ ಅವಳು ಅವ್ರ ಸಿಗ್ನಿಫಿಕೆನ್ಸ್, ರಿಷಿಕಾ ಅವರ ಪಾತ್ರದ ಸಿಗ್ನಿಫಿಕೆನ್ಸ್ ಏನಿದೆ ಸಿನಿಮಾನಲ್ಲಿ, ಅದು ನೀವು ಸಿನಿಮಾದಲ್ಲಿ ನೋಡಬೇಕಾಗತ್ತೆ. ಬಟ್ ಇದು ಆ ಹಾಡಿಂದ ಇನ್ಸ್ಪೈರ್ ಆಗಿರುವಂಥ ಒಂದು ಟೈಟಲ್. ಹಾಂ, ಸೊ ಇಲ್ಲ, ಅವರಿಬ್ಬರು <laughs> ನೆಕ್ಸ್ಟ್ ಡೋರಲ್ಲಿ ಇಲ್ಲ. ಬಟ್ ಅವರಿಬ್ಬರು ಲೈಫನ್ನು ಕನೆಕ್ಟ್ ಮಾಡುತ್ತೆ ಈ ಕ್ಯಾರೆಕ್ಟರು. ಹೇಗೆ ಕನೆಕ್ಟ್ ಮಾಡುತ್ತೆ, ಆಮೇಲೆ ಅವ್ರ ಲೈಫಲ್ಲಿ ನಿದ್ರಾದೇವಿ ಅನ್ನೋ ಒಂದು ಪಾತ್ರ ಯಾವ ಥರ ಸಿಗ್ನಿಫಿಕೆನ್ಸ್ ಪ್ಲೇ ಆಗುತ್ತೆ ಅನ್ನೋದು ನೀವು ಸಿನಿಮಾನಲ್ಲಿ ನೋಡ್ತೀರಾ. ತುಂಬ ಕ್ವರ್ಕಿ ಆಗಿದೆ, at the same time emotional ಆಗಿದೆ. ಸೊ ಸರ್ ಹೇಳ್ದಂಗೆ ಕಾಮಿಡಿ ಆಮೇಲೆ ಡ್ರಾಮಾ ಎರಡನ್ನೂ ಸರೌಂಡ್ ಮಾಡಿದ್ದೀವಿ ಮೂವಿನ. ಹಾಂ ಸರ್, ಈ ಥರ ಕ್ಯಾರೆಕ್ಟರ್ನ ಇಲ್ಲ ಸರ್, ನನಗೆ ತಲೆನಲ್ಲಿ ತುಂಬ ಅಂದರೆ ಫ್ರೆಶ್ ಆಗಿ ಇಮ್ಯಾಜಿನ್ ಮಾಡಿಕೊಂಡು ಬರ್ದಿರೋದು. ನಾನು ನಾನಂದರೆ ಯಾವುದೂ ನನಗೆ ಯಾವುದು ಇದಿಲ್ಲ, ಲೈಕ್ ರೆಫ್ರೆನ್ಸ್ ಪಾಯಿಂಟ್ ಅಂತ ಯಾವುದು ಇಲ್ಲ. ಬಟ್ ಜಸ್ಟು ಸುಮ್ಮನೆ ಕ್ರಿಯೇಟಿವ್ ಝೋನಲ್ಲಿ ಇರ್ಬೇಕಾದ್ರೆ, ಶವರಲ್ಲಿ ಇರಬೇಕಾದ್ರೆ ರ್ಯಾಂಡಮಾಗಿ ಬಂದಿದ್ದೊಂದು <laughs> ಟೈಟಲ್ಲು. ಸೊ ಅಲ್ಲಿಂದ ಫಸ್ಟ್ ಆ್ಯಕ್ಚುಲಿ ಟೈಟಲ್ ಬಂದು, ಟೈಟಲಿಂದ ಸಿನಿಮಾ ಎವಾಲ್ವ್ ಆಗ್ತಾ ಹೋಯ್ತು ನಮ್ಮದು. ಸೊ ಆಮೇಲೆ ಇನ್ಸೋಮ್ನಿಯಾ, ನಿದ್ದೆ ಎಲ್ಲರೂ ಗೆಟ್ಟಿರ್ತಾರಲ್ಲ ಸರ್, ಒಂದಲ್ಲ ಒಂದಿನ ನಿದ್ದೆ ಗೆಟ್ಟಿರ್ತಾರೆ. ನಂಗಂತೂ ಹೆವಿ ನಿದ್ದೆ ಪ್ರಾಬ್ಲಮ್. ಅದರಿಂದನೇ ಇನ್ಸ್ಪೈರ್ ಆಗ್ಬಿಟ್ಟು ನಾನು ಆ್ಯಕ್ಚುಲಿ <laughs> ಸಿನಿಮಾ ಮಾಡಿರೋದು. ಸರ್, ಶೂಟಿಂಗ್ ಈ ವಾರ ಮಾಡ್ತಾಯಿದ್ದೀವಿ. ಸೊ ಟ್ವೆಂಟಿ ನೈನ್ತಿಂದ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಫಸ್ಟು ನಾವೊಂದು ಹಾಸ್ಪಿಟಲ್ ಸೀಕ್ವೆನ್ಸ್ ಇಟ್ಕೊಂಡಿದ್ದೀವಿ. ಸೊ ಒಂದು two months, over a span of two months ನಾವೊಂದು ಮೂವತ್ತೆಂಟು ದಿನ ಶೂಟಿಂಗ್ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.